Shri ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸಮಸ್ತ ಜನತೆಗೆ, ಸಮಸ್ತ ಕನ್ನಡ ಪ್ರಜೆಗಳಿಗೆ ಶ್ರೀ ಯುಗಾದಿ ಹಬ್ಬದ ಶುಭಾಶಯಗಳು, ಶ್ರೀ ವಿಶ್ವಾವಸುನಾಮ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಹೇಳುತ್ತಾ, ಈ ವರ್ಷದಲ್ಲಿ ಸಕಲ ಕಾರ್ಯಗಳಲ್ಲಿ ಯಶಸ್ಸು ಸಿಗಲಿ, ನಿಮ್ಮ ಕನಸುಗಳು ನನಸಾಗಲಿ ಅಂತ ಪ್ರಾರ್ಥಿಸುತ್ತಾ, ಈ ದಿನ ದ್ವಾದಶ ರಾಶಿಗಳಿಗೆ ಉಗಾದಿ ಪಂಚಾಂಗ ಭವಿಷ್ಯವನ್ನು ಈ ಯುಗಾದಿ ದಿನ, ಈ ಯುಗಾದಿ ವರ್ಷದ ಆರಂಭದ ದಿನ ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಮುಖ್ಯವಾಗಿ ದ್ವಾದಶ ರಾಶಿಗಳಿಗೆ ಯಾವ ವಿಷಯಗಳಲ್ಲಿ ಅದ್ಭುತವಾದಂತಹ ಯೋಗಗಳು, ಯಾವ ಗ್ರಹಗಳಿಂದ ಅನುಕೂಲವಾದಂತಹ ಫಲಿತಗಳು ಈ ವರ್ಷದಲ್ಲಿ ಆಗ್ತಾ ಇದೆ ಅಂತ ದ್ವಾದಶ ರಾಶಿಗಳ ಬಗ್ಗೆ ಈ ವಿಡಿಯೋದಲ್ಲಿ ಪಂಚಾಂಗ ಶ್ರವಣವನ್ನು, ಪಂಚಾಂಗದ ವಿಷಯಗಳನ್ನು ಹಂಚ್ಕೊಳ್ಳೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಮುಖ್ಯವಾಗಿ ಈ ದಿನವು ನಾವು ಈ ವರ್ಷದಲ್ಲಿ ಆಗ್ತಾ ಇರುವಂತಹ ಈ ಗ್ರಹ ಸಂಚಾರದ ಬಗ್ಗೆ ಮುಖ್ಯವಾಗಿ ತಿಳ್ಕೊಳ್ಳೋದಾದರೆ, ಗುರು ಗ್ರಹವು ಅದ್ಭುತವಾದಂತಹ ಯಶಸ್ಸುಗಳನ್ನು ಮತ್ತು ವ್ಯವಹಾರಗಳಲ್ಲಿ ಸಿಗಬೇಕಾಗಿರುವಂತಹ ಗೌರವವನ್ನು ಅಥವಾ ಅದ್ಭುತವಾದಂತಹ ಕೆಲಸ ಕಾರ್ಯಗಳನ್ನು ಮತ್ತು ಉದ್ಯೋಗಗಳನ್ನು ಕೊಡುವಂತಹ ಗುರು ಪರಮಾತ್ಮ ಈ ವರ್ಷದಲ್ಲಿ ತನ್ನ ಸಂಚಾರವನ್ನು ಮೇ 14ನೇ ತಾರೀಕುವರೆಗೂ ಇವರು ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ, 14 ಮೇ 2025ರಿಂದ 18 ಅಕ್ಟೋಬರ್ 2025ರವರೆಗೂ ಇವರು ಮಿಥುನ ರಾಶಿಯಲ್ಲಿ ತನ್ನ ಸಂಚಾರವನ್ನು ಬದಲಾಯಿಸುತ್ತಾ, ಮುಖ್ಯವಾಗಿ 12 ಡಿಸೆಂಬರ್ 5, 2025ರವರೆಗೂ ಇವರು ಮಿಥುನ ಕಟಕ ರಾಶಿಯಲ್ಲಿ ತನ್ನ ಸಂಚಾರವನ್ನು ಬದಲಾಯಿಸುತ್ತಾ, ಈ 12 5ನೇ ತಾರೀಕು 2025ರಿಂದ ವರ್ಷದ ಕೊನೆಯವರೆಗೂ ಇವರು ಮತ್ತೆ ಮಿಥುನ ರಾಶಿಗೆ ವಕ್ರತ್ಯಾಗವನ್ನು ಮಾಡಿ ಮಿಥುನ ರಾಶಿಗೆ ಮರಳಿ ಬರುತ್ತಾರೆ. ಆದ್ದರಿಂದ ಈ ಶನಿ ಗ್ರಹ ಸಂಚಾರವನ್ನು ನೋಡಿದರೆ ವರ್ಷದ ಆರಂಭದಿಂದ ಮೀನರಾಶಿಯನ್ನು ಜನ್ಮರಾಶಿಯಾಗಿ ಮಾಡಿಕೊಂಡು ಅಲ್ಲಿ ಎಲ್ಲ ದ್ವಾದಶ ರಾಶಿಗಳಿಗೂ ತನ್ನ ಪ್ರಭಾವವನ್ನು ವಿವಿಧ ರೂಪಗಳಲ್ಲಿ ಅನುಗ್ರಹ ಮಾಡ್ತಾ ಇರ್ತಾನೆ, ತನ್ನ ಪ್ರಭಾವವನ್ನು ಮತ್ತು ಫಲಗಳನ್ನು ಅಂತ ಹೇಳುತ್ತಾ, ಮುಖ್ಯವಾಗಿ ಈ ದಿನ ನಾವು ವೃಷಭ ರಾಶಿ ಜಾತಕರಿಗೆ 2025 ವಿಶ್ವಾವಸುನಾಮ ವರ್ಷ ಉಗಾದಿ ಪಂಚಾಂಗವನ್ನು ನೋಡುವುದಾದರೆ, ಮುಖ್ಯವಾಗಿ ವೃಷಭ ರಾಶಿಗೆ ಕೃತಿಕಾ ನಕ್ಷತ್ರ 7, 3 ಮತ್ತು 4ನೇ ಪಾದಗಳಲ್ಲಿ ಜನಿಸಿದವರು, ರೋಹಿಣಿ ನಕ್ಷತ್ರ ಮೊದಲನೇ, ಎರಡನೇ, ಮೂರನೇ ಮತ್ತು ನಾಲ್ಕನೇ ಪಾದಗಳಲ್ಲಿ ಜನಿಸಿದವರು, ಅದೇ ರೀತಿ ಮೃಗಶಿರ ನಕ್ಷತ್ರದ ಮೊದಲನೇ ಮತ್ತು ಎರಡನೇ ಪಾದಗಳಲ್ಲಿ ಜನಿಸಿದವರು ವೃಷಭ ರಾಶಿಗೆ ಸೇರುತ್ತಾರೆ. ವೃಷಭ ರಾಶಿ ಈ ನಕ್ಷತ್ರದ ಬಗ್ಗೆ ಗೊತ್ತಿರುವಂತಹ ಗೊತ್ತಿಲ್ಲದಂತಹ ಜಾತಕರಿಗೆ, ವೀಕ್ಷಕರಿಗೆ ಮುಖ್ಯವಾಗಿ ಇ, ಉ, ಎ, ಓ, ವ, ವಿ, ಉ, ವೇ, ಓ ಅನ್ನುವಂತಹ ಅಕ್ಷರಗಳಿಂದ ತಮ್ಮ ಹೆಸರು ಆರಂಭವಾಗಿದ್ದರಲ್ಲಿ ಅವರು ವೃಷಭ ರಾಶಿಗೆ ಸೇರುತ್ತಾರೆ ಅಂತ ತಿಳ್ಕೋಬೇಕಾಗಿರುತ್ತದೆ. ಈ ವರ್ಷದಲ್ಲಿ ಈ ವೃಷಭ ರಾಶಿಯವರಿಗೆ ಅನುಕೂಲವಾದಂತಹ ಅದೃಷ್ಟ ವಾರಗಳು ಬುಧವಾರ, ಶುಕ್ರವಾರ ಮತ್ತು ಶನಿವಾರ ಆಗಿರುತ್ತದೆ. ಈ ದಿನಗಳಲ್ಲಿ ಮುಖ್ಯವಾದಂತಹ ಪ್ರಯಾಣಗಳು, ಮುಖ್ಯವಾದಂತಹ ಕಾರ್ಯಕ್ರಮಗಳು, ಮುಖ್ಯವಾದಂತಹ ಚರ್ಚೆಗಳನ್ನು ಇಟ್ಕೊಳ್ಳೋದಕ್ಕೆ ಮತ್ತು ಈ ವ್ಯವಹಾರ ಮಾಡುವುದಕ್ಕೆ ಅತ್ಯಂತ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಈ ವರ್ಷ ಅದೃಷ್ಟ ದಿಕ್ಕು ಆಗ್ನೇಯ ಆಗಿರುತ್ತೆ. ಆಗ್ನೇಯ ದಿಕ್ಕಿನಲ್ಲಿ ನಿಮ್ಮ ಪ್ರಯಾಣಗಳು ಅಥವಾ ನಿಮ್ಮ ಸಂಚಾರವು ಆರಂಭಿಸುವಂತಹ ಸಂದರ್ಭಗಳಲ್ಲಿ ಅದ್ಭುತ ಫಲಪ್ರದವಾಗಿ ನಿಮಗೆ ಅತ್ಯಂತ ಅದೃಷ್ಟವನ್ನು ತಂದುಕೊಡುತ್ತೆ. ಮುಖ್ಯವಾಗಿ ಈ ವರ್ಷ ನಿಮಗೆ ಶುಭ ದಿನಾಂಕಗಳು 6, 9, 15, 18, 24 ಮತ್ತು 27. ಈ ಶುಭ ದಿನಾಂಕಗಳಲ್ಲಿ ನೀವು ಏನಾದರೂ ಮುಖ್ಯವಾದಂತಹ ವ್ಯವಹಾರಗಳು ಮತ್ತು ಅನುಕೂಲವಾದಂತಹ ಈ ಕಾರ್ಯಕ್ರಮಗಳನ್ನು ಆರಂಭಿಸುವುದಕ್ಕೆ, ಮುಖ್ಯವಾದಂತಹ ಚರ್ಚೆಗಳು ಮತ್ತು ವ್ಯವಹಾರಗಳು ನಡೆಸುವುದಕ್ಕೆ ಅತ್ಯಂತ ಅದ್ಭುತವಾಗಿ ಅದೃಷ್ಟವನ್ನು ತಂದುಕೊಡುವಂತಹ ದಿನಾಂಕಗಳು ಆಗಿರುತ್ತೆ. ಈ ವರ್ಷದಲ್ಲಿ ವೃಷಭ ರಾಶಿ ಅದೃಷ್ಟ ರಾಶಿ, ಅದ್ಭುತವಾದಂತಹ ಯೋಗವನ್ನು ಪಡುವಂತಹ ರಾಶಿ ಆಗಿರುತ್ತೆ. ಈ ವರ್ಷ ಪೂರ್ತಿ ಅನೇಕ ಗ್ರಹಗಳು ಶುಭ ದೃಷ್ಟಿಯಿಂದ ಮತ್ತು ಗ್ರಹಗಳ ಶುಭ ಅನುಕೂಲತೆಯಿಂದ ಇವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಅನ್ನುವ ರೀತಿಯಲ್ಲಿ ಅದೃಷ್ಟವನ್ನು ತಂದುಕೊಡುವಂತಹ ಮಹಾಯೋಗ ವೃಷಭ ರಾಶಿಯವರಿಗೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಸಿದ್ಧಿಯಾಗುತ್ತೆ. ಈ ಗುರು ಮಹಾಶಯ ವೃಷಭ ಮತ್ತು ಕಟಕ ರಾಶಿಯಲ್ಲಿ ಸಂಚಾರಿಸುವಂತಹ ಸಂದರ್ಭಗಳನ್ನು ಬಿಟ್ಟು ಮುಖ್ಯವಾಗಿ ಮೇ 15ರವರೆಗೂ ಮತ್ತು ಕಟಕ ರಾಶಿಯಲ್ಲಿ ಈ 18 ಅಕ್ಟೋಬರ್ 2025ರಿಂದ ಡಿಸೆಂಬರ್ 5, 2025 ಈ ವರ್ಷ ಅಂದರೆ ಈ ದಿನಗಳು ಅಂದರೆ ಮೇ 15ರವರೆಗೂ ಮತ್ತು ಮತ್ತೊಂದು ಒಂದೂವರೆ ತಿಂಗಳ ಕಾಲ ಅಂದರೆ ಒಟ್ಟಾಗಿ 3 ತಿಂಗಳ ಕಾಲ ಬಿಟ್ಟು ಉಳಿದಂತಹ ಸಮಯಗಳಲ್ಲಿ ನಿಮಗೆ ಗುರು ಅನುಕೂಲವಾಗಿರುತ್ತಾರೆ. ಆದರೆ ಈ 3 ತಿಂಗಳಲ್ಲಿ ನೀವು ಕೆಲವು ವಿಷಯಗಳಲ್ಲಿ ಜಾಗರೂಕರಾಗಿರಬೇಕಾಗುತ್ತೆ, ಮುಂಜಾಗ್ರತಾ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಮುಖ್ಯವಾಗಿ ಈ ಗುರು ಕಟಕ ಮತ್ತು ಮಿಥುನ ರಾಶಿಯಲ್ಲಿ ಸಂಚಾರ ಮಾಡುವಂತಹ ಸಂದರ್ಭಗಳಲ್ಲಿ ಅನಾವಶ್ಯಕವಾಗಿ ತಿರುಗಾಟ ಅನ್ನೋದು, ಅನಾವಶ್ಯಕವಾಗಿ ಒಂದೇ ಕೆಲಸ ವ್ಯವಹಾರಕ್ಕೆ ಪದೇ ಪದೇ ಅಲೆಯುವುದು, ಆದ್ದರಿಂದ ಸುಸ್ತು ಉಂಟಾಗುವುದು ಮುಂತಾದಂತಹ ಪ್ರತಿಕೂಲ ಪ್ರಭಾವಗಳು ಮತ್ತು ಮನಸ್ಸಿಗೆ ಅನಾವಶ್ಯಕವಾಗಿ ಕೆಲವು ವಿಷಯಗಳಲ್ಲಿ ಚಿಂತೆ, ಮತ್ತು ಆತಂಕವು ಉಂಟಾಗುವುದು. ವ್ಯಾಪಾರ ಉದ್ಯೋಗಗಳಲ್ಲಿ ಅಲ್ಪ ಪ್ರಗತಿ, ನೀವು ಎಷ್ಟೇ ಕಷ್ಟಪಟ್ಟರೂ ನೀವು ಕಷ್ಟಕ್ಕೆ ತಕ್ಕ ಫಲ ಮತ್ತು ಗುರುತುವಿಕೆ ಸಿಗದೆ ಕೆಲವೊಮ್ಮೆ ನಿರಾಶಕ್ಕೆ ಒಳಗಾಗುವಂತಹ ಸಾಧ್ಯತೆಯು ಈ 3 ತಿಂಗಳ ಅವಧಿಯಲ್ಲಿ ನಿಮಗೆ ಗೋಚಾರವಾಗ್ತಾ ಇದೆ. ಆದರೆ ಗುರು ಗ್ರಹವು ಈ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡುವಂತಹ ಸಂದರ್ಭಗಳಲ್ಲಿ ಬಹುತೇಕ ಅದ್ಭುತವಾದಂತಹ ವಿಷಯಗಳು ನಿಮ್ಮ ಜೀವನದಲ್ಲಿ ವೃಷಭ ರಾಶಿಯಲ್ಲಿ ಈ ವರ್ಷವು ನಡೆಯಲಿದೆ. ಮುಖ್ಯವಾಗಿ ನಿಮ್ಮ ಹಣಕಾಸಿನ ವ್ಯಾವಸಾಯಿಕ ಕ್ಷೇತ್ರಗಳಲ್ಲಿ, ಹಣಕಾಸಿನ ವಿಷಯಗಳಲ್ಲಿ ಮತ್ತು ವ್ಯವಹಾರಗಳಲ್ಲಿ, ವ್ಯಾಪಾರಗಳಲ್ಲಿ, ವಿದ್ಯೆಯಲ್ಲಿ ಅದ್ಭುತವಾದಂತಹ ಯಶಸ್ಸನ್ನು ಪಡೆಯುವಂತಹ ಯೋಗ ವೃಷಭ ರಾಶಿಯವರದ್ದು ಆಗಿರುತ್ತೆ. ಮುಖ್ಯವಾಗಿ ಅತ್ಯಂತ ಫಲಕಾರಕನಾಗಿರುವುದರಿಂದ ಗುರು ಮಹಾಶಯ ನಿಮಗೆ ಉತ್ತಮವಾದಂತಹ ಆರೋಗ್ಯವನ್ನು, ಇಂದಿನ ದಿನಗಳಲ್ಲಿ ಏನಾದರೂ ಅನೇಕ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಾ ಇರುವಂತಹ ಸಂದರ್ಭಗಳಲ್ಲಿ ನಿಮಗೆ ಉತ್ತಮ ಆರೋಗ್ಯವನ್ನು ಪ್ರಸಾದಿಸುವನು ಮತ್ತು ನೀವು ಮಾಡುವಂತಹ ವ್ಯಾಪಾರ ವ್ಯವಹಾರಗಳಲ್ಲಿ ಸಾಕಷ್ಟು ಜಯವನ್ನು ನೀಡಿ ನಿಮ್ಮ ವ್ಯಾಪಾರ ವಿಸ್ತರಣೆಯನ್ನು ಮಾಡಲು, ನಿಮ್ಮ ಹೆಸರು 4 ಜನರಲ್ಲಿ ಎಂತಹ ಅದ್ಭುತವಾದಂತಹ ವ್ಯಕ್ತಿ ಅಂತ ಹೇಳಿಸಿಕೊಳ್ಳಲು, ಈ ಗುಣಗಾನ ಮಾಡಿಸಿಕೊಳ್ಳಲು ಈ ಅನುಕೂಲವಾಗಿರುತ್ತೆ. ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ವಸ್ತ್ರಾಭರಣ ಪ್ರಾಪ್ತಿ, ಗೃಹ ಪ್ರಾಪ್ತಿ, ಆಕಸ್ಮಿಕವಾದಂತಹ ಧನಲಾಭ, ಮುಖ್ಯವಾಗಿ ಏನಾದರೂ ಶುಭ ಕಾರ್ಯಗಳಿಗೆ ಪ್ರಯತ್ನ ಮಾಡಿರುವಂತಹ, ವಿವಾಹಾದಿ ಶುಭ ಕಾರ್ಯಗಳಿಗೆ ಪ್ರಯತ್ನ ಮಾಡಿರುವಂತಹ ಸಂದರ್ಭಗಳಲ್ಲಿ ಅನುಕೂಲವಾಗಿರುವುದು ಮತ್ತು ಮೊದಲಾದಂತಹ ಅನೇಕ ವಿಧವಾದಂತಹ ಶುಭ ಫಲಗಳನ್ನು ವೃಷಭ ರಾಶಿಯವರು ಈ ವರ್ಷದಲ್ಲಿ ಅದ್ಭುತವಾದಂತಹ ಅದೃಷ್ಟ ರಾಶಿಯಾಗಿರುವಂತಹ ವೃಷಭ ರಾಶಿಯವರು ಕಾಣಬಹುದು. ಮೀನರಾಶಿಯಲ್ಲಿ ಶನಿ ಸಂಚಾರ, ಮೀನರಾಶಿಯಲ್ಲಿ ಸಂಚಾರ ಮಾಡುತ್ತಿದ್ದಾರೆ. ಈ ವೃಷಭ ರಾಶಿಗೆ ಏಕಾದಶ ಭಾವದಲ್ಲಿ ಶನಿ ಸಂಚಾರ ಆಗಿರುವುದರಿಂದ ನಿಮಗೆ ಸರ್ಕಾರಿ ಕ್ಷೇತ್ರಗಳಲ್ಲಿ ಮತ್ತು ಸರ್ಕಾರಕ್ಕೆ ಸಂಬಂಧಪಟ್ಟಿರುವಂತಹ, ಗೌರ್ಮೆಂಟ್ ಸಂಬಂಧಪಟ್ಟಿರುವಂತಹ ಕೆಲಸ ಕಾರ್ಯಗಳಲ್ಲಾಗಲಿ, ಕಾಂಟ್ರಾಕ್ಟ್ಗಳಲ್ಲಾಗಿರಲಿ, ಬಿಲ್ ಪಾಸು ಮಾಡುವುದಾಗಿರಲಿ, ಒಂದು ಜೀವೋ ನಿಮಗೆ ಅನುಕೂಲವಾಗಿ ಬರುವಂತಹ ಸಂದರ್ಭಗಳಲ್ಲಾಗಲಿ, ಈ ಸರ್ಕಾರದಿಂದ ಅನೇಕವಾದಂತಹ ಅನುಕೂಲ ಅಂಶಗಳು ನಿಮ್ಮ ಜೀವನದಲ್ಲಿ ಈ ವರ್ಷ ನಡೆಯಲಿದೆ. ಸ್ಥಿರಾಸ್ತಿಯನ್ನು ಸಂಪಾದನೆ ಮಾಡಲು ಒಂದು ಮನೆಯಾಗಲಿ, ಒಂದು ಭೂಮಿಯಾಗಲಿ, ಜಮೀನೇ ಆಗಲಿ ಖರೀದಿ ಮಾಡುವಂತಹ ಒಂದು ಅದ್ಭುತವಾದಂತಹ ಅವಕಾಶಗಳು, ಆಕಸ್ಮಿಕವಾದಂತಹ ಧನಲಾಭ ವೃಷಭ ರಾಶಿಯವರಿಗೆ ಈ ವರ್ಷ ಉಂಟಾಗುತ್ತದೆ. ನೀವು ಮಾಡುವಂತಹ ವ್ಯಾಪಾರ ವ್ಯವಹಾರಗಳಲ್ಲಿ ಅತ್ಯುತ್ತಮವಾಗಿರುವಂತಹ ಅಭಿವೃದ್ಧಿಯನ್ನು ಮತ್ತು ಈ ವ್ಯಾಪಾರ ವಿಸ್ತರಣೆಯನ್ನು, ವಿದೇಶಗಳಲ್ಲಿ ವ್ಯಾಪಾರ ವಿಸ್ತರಣೆಯನ್ನು ಮಾಡುವಂತಹ ಅದ್ಭುತವಾದಂತಹ ಯೋಗ ಈ ವರ್ಷ ನಿಮಗೆ ಈ ಶ್ರೀ ಗುರು ಮಹಾದೇವ, ಗುರು ಮಹಾಪ್ರಭು ಮತ್ತು ಶನಿ ಲಾಭದಾಯಕನಾಗಿ ವೃಷಭ ರಾಶಿಯವರಿಗೆ ಅನುಕೂಲತೆಯನ್ನು ನೀಡ್ತಾ ಇದ್ದಾರೆ. ಧನ ಧಾನ್ಯ ಲಾಭಗಳನ್ನು ಉಂಟು ಮಾಡಿ ಸಿರಿ ಸಂತೋಷದೊಂದಿಗೆ ಕುಟುಂಬ ಸೌಖ್ಯವು, ಬಂಧು ಮಿತ್ರಗಳೊಂದಿಗೆ ಒಳ್ಳೆಯ ಹೆಸರನ್ನು ಗಳಿಸಲು ವೃಷಭ ರಾಶಿಯವರಿಗೆ ಅದ್ಭುತವಾದಂತಹ ವರ್ಷ ಈ ವರ್ಷವು ಆಗಿರುತ್ತೆ ಅಂತ ಬಯಸುತ್ತಾ ಮತ್ತೊಂದು ರಾಶಿ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.